ರಾಜ್ಯದಲ್ಲಿ ಬಿಜೆಪಿ ಶುದ್ಧೀಕರಣವಾಗಬೇಕು ಅಪ್ಪ ಮಕ್ಕಳ ಕೈಯಿಂದ ಮುಕ್ತವಾಗಬೇಕು ಆ ನಿಟ್ಟಿನಲ್ಲಿ ದೆಹಲಿಗೆ ತೆರಳಿ ಅಮಿತ್ ಶಾ ಜೊತೆ ಮಾತುಕತೆ ನಡೆಸುವುದಾಗಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹೇಳಿದ್ದಾರೆ ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು ಸಂಜೆ ಏಳು ಮೂವತ್ತಕ್ಕೆ ದೆಹಲಿಗೆ ತಲುಪಿ ಅಮಿತ್ ಶಾ ಅವರ ನಿವಾಸಕ್ಕೆ ತೆರಳಿ ಮಾತುಕತೆ ನಡೆಸಲಿದ್ದೇನೆ ದೆಹಲಿಗೆ ಹೋಗಿ ಬಂದ ಮೇಲೆ ಎಲ್ಲವೂ ಸ್ಪಷ್ಟವಾಗುತ್ತದೆ ಬಹಳಷ್ಟು ಜನರು ನನಗೆ ಬೆಂಬಲ ನೀಡಿದ್ದಾರೆ ಎಂದರು ಬಾ ಅಂತ ಅವರು ಹೇಳಿದ್ದಾರೆ ಹಾಗಾಗಿ ಅವರನ್ನ ಭೇಟಿ ಮಾಡಲು ತೆರಳುತ್ತಾ ಇದ್ದೇನೆ ಹಿಂದುಳಿದ ವರ್ಗಗಳ ಬೆಂಬಲ ಸಿಕ್ಕಿದೆ ಬಿಲ್ಡಿಂಗ್ ಕೊಡದು ಹೋಗುವಷ್ಟು ಜನರು ಸೇರಿದ್ದನ್ನ ನೀವು ನೋಡಿದ್ದೀರಿ ಎಂದು ಈಶ್ವರಪ್ಪ ಹೇಳಿದರು ಹಿರಿಯರ ಮಾತಿಗೆ ಗೌರವ ಕೊಟ್ಟು ನಾನು ದೆಹಲಿ ಹೊರಟಿದ್ದೇನೆ ಒಂದು ಮುಕ್ಕಾಲು ಫ್ಲೈಟು ಇಷ್ಟು ಮಧ್ಯೆ ನೀವು ಈಗಲೇ ಹಿಡ್ಕೊಂಡಿದ್ದೀರಿ ಹೊರಡಬೇಕಾದ್ರೆ ನಮ್ಮ ಕಾರ್ಯಕರ್ತರೆಲ್ಲ ಹೇಳಿದ್ರು ನೀವು ವಾಪಸ್ ಬರೋಷ್ಟೊತ್ತಿಗೆ ಖಂಡಿತ ಚುನಾವಣೆ ಸ್ಪರ್ಧೆ ಮಾಡೇ ಮಾಡ್ತೀರಿ ಒಂದು ಐನೂರು ಮೋಟ್ರ್ ಸೈಕಲ್ಲು ಒಂದು ದೊಡ್ಡ ಹಾರ ಇದೆಲ್ಲ ಇಟ್ಕೊಂಡು ರೆಡಿ ಮಾಡ್ತೀವಿ ನಮ್ಮ ದೇಶದ ಉಕ್ಕಿನ ಮನುಷ್ಯ ಯುತ ಅಮಿತ್ ಶಾರವರು ನನಗೆ ದೆಹಲಿಗೆ ಬರಕ್ಕೆ ಹೇಳಿದ್ದಾರೆ ಇವತ್ತು ನಾನಿವತ್ತು ಹನ್ನೊಂದು ಮುಕ್ಕಾಲಿಗೆ ಶಿವಮೊಗ್ಗದಿಂದ ಫ್ಲೈಟಲ್ಲಿ ಹೊರಟು ಒಟ್ಟು ಏಳು ಇಪ್ಪತ್ತಕ್ಕೆ ನಾನು ದೆಹಲಿಯಲ್ಲಿ ಇರ್ತೇನೆ ಇವತ್ತು ರಾತ್ರಿನೇ ನಮ್ಮ ಮನೆಗೆ ಬರಬೇಕು ಅನ್ನೋಂಥ ಅವರು ತಿಳಿಸಿದ್ದಾರೆ ನಮ್ಮ ರಾಜ್ಯದ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದ ಮಾನ್ಯ ರಾಜೇಶ್ ಜಿ ನೀವು ಅವ್ರ ಮನೆಗೆ ಹೋಗಿ ಭೇಟಿ ಮಾಡಬೇಕು ಅನ್ನೋಂಥ ಮಾತು ಹೇಳಿದ್ದಾರೆ ಇವತ್ತು ರಾತ್ರಿನೇ ಅವ್ರನ್ನ ಭೇಟಿ ಮಾಡೋದಿದ್ದೇನೆ ನಾಳೆ ನಾಳೆ ವಾಪಸ್ ಶಿವಮೊಗ್ಗ ಗೊತ್ತಿಲ್ಲ ನಾನಂತೂ ನಾನು ತುಂಬ ಸ್ಪಷ್ಟವಾಗಿ ಅವ್ರು ಹೇಳಿದ್ರಿ ನಿನ್ನೆ ಫೋನ್ ಮಾಡ್ದಾಗು ಹೇಳಿದ್ದೇನೆ ನಾನು ನಿಂತ ಇರೋಂಥ ಉದ್ದೇಶ ನಾನು ಎಮ್ ಎಲ್ ಎಮ್ ಎಲ್ ಸಿ ಮಂತ್ರಿಗಳು ಎಲ್ಲ ಸ್ಥಾನಮಾನಗಳು ನೋಡಿದ್ದೀನಿ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಶುದ್ಧೀಕರಣ ಆಗಬೇಕು ನಂಬರ್ ಒನ್ ನಂಬರ್ ಟು ಅಪ್ಪ ಮಕ್ಕಳ ಕೈಯಿಂದ ಈ ಪಕ್ಷ ಮುಕ್ತವಾಗಬೇಕು ಮೂರನೇದು ಎಲ್ಲ ಹಿಂದುತ್ವವಾದಿಗಳು ಸಿ ಟಿ ರವಿ ಇರ್ಬೋದು ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು ಪ್ರತಾಪ್ ಸಿಂಹ ಇರ್ಬೋದು ಸದಾನಂದ ಗೌಡ ಇರ್ಬೋದು ಅನಂತಕುಮಾರ್ ಹೆಗ್ಡೆ ಇರ್ಬೋದು ಇವರೆಲ್ಲರೂ ಕೂಡ ಪಕ್ಕಕ್ಕೆ ಸರಸಾಗಿದೆ ಹಿಂದುತ್ವವಾದಿಗಳನ್ನು ಯಾಕೆ ಪಕ್ಕಕ್ಕೆ ಸರ್ಸಿದ್ಯಾರೋ ನನಗಂತೂ ಗೊತ್ತಿಲ್ಲ ಎಲ್ಲ ಅಂಶವನ್ನು ಕೂಡ ನಾನು ಅಮಿತ್ ಶಾ ಅವ್ರ ಹತ್ರ ಮಾತಾಡ್ತೇನೆ ಹಿಂದುತ್ವದ ಬಗ್ಗೆ ಮಾತಾಡೋದೇ ತಪ್ಪೇನು ಯಡಿಯೂರಪ್ಪನವ್ರ ಜೊತೆಗೆ ಇಲ್ಲ ಅನ್ನೋದು ಒಂದೇ ಕಾರಣಕ್ಕೆ ಸಂಘಟನೆ ಜೊತೆಗೆ ಇದ್ದಾರೆ ಅಂತ ಒಂದೇ ಕಾರಣಕ್ಕೆ ಇವರೆಲ್ಲ ಪಕ್ಕಕ್ಕೆ ಸರಿಸೋದು ಯಾವ ನ್ಯಾಯ ಇದನ್ನಷ್ಟೂ ಕೂಡ ನಾನು ಅಮಿತ್ ಶಾ ಅವ್ರ ಹತ್ರ ಮಾತಾಡೋದಿದ್ದೇನೆ ಯಾಕೆ ಅವ್ರು ಪ್ರಯತ್ನ ಮಾಡ್ತಾರೆ ನಾನು ಅವ್ರು ಮನಸ್ಸಲ್ಸೋ ಪ್ರಯತ್ನ ಮಾಡ್ತೀನಿ ಯಾವ ಉದ್ದೇಶಕ್ಕೆ ನಾನು ನಿಲ್ತಾ ಇದ್ದೀನಿ ತಪ್ಪೋಸರಿನ ನೀವೇ ಹೇಳಿ ಅಂತ ನಾನು ಇವ್ರಿಗೆ ಹೇಳ್ತೀನಿ ರಾಜ್ಯದಲ್ಲಿ ಇವತ್ತು ಚರ್ಚೆ ಆಗ್ತಿರೋದು ಅಂಶ ಇದೇ ಉದ್ದೇಶಕ್ಕೆ ಚರ್ಚೆ ಅಂತ ನಾನು ಚುನಾವಣೆ ನಿಂತಿದ್ದು ಚರ್ಚೆ ಚೆನ್ನಾಗಿ ಆಗ್ತಾಯಿದೆ ಎಲ್ಲರೂ ನನಗೆ ಫೋನ್ ಮಾಡಿ ಹೇಳ್ತಿದ್ದಾರೆ ನೀವು ತೊಗೊಂಡಿರಂಥ ಉದ್ದೇಶದ ಯಾವ ಉದ್ದೇಶಕ್ಕೆ ಚುನಾವಣೆ ನಿಲ್ತಾ ಇದ್ದಾರೆ ಇದು ಸರಿ ಇದೆ ಯಾವ ಕಾರಣಕ್ಕೂ ಹಿಂದೆ ಸರ್ಕೋಬೇಡಿ ಎಲ್ಲರೂ ಹೇಳ್ತಾ ಇದ್ದಾರೆ ಬಿ ಜೆ ಪಿಯವರು ಅಷ್ಟೇ ಅಲ್ಲ ಕಾಂಗ್ರೆಸ್ನವ್ರು ಜೆ ಡಿ ಎಸ್ನವರು ಕೂಡ ನಾವು ನಿಮ್ಮ ಹಿಂದಿದ್ದೇವೆ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ ಬೇರೆ ಕಡೆ ಮನಸ್ಸು ಹೊಲಿಸೋದಕ್ಕೂ ಶಿವಮೊಗ್ಗಕ್ಕೂ ವ್ಯತ್ಯಾಸ ಇದೆ ಶಿವಮೊಗ್ಗದಲ್ಲಿ ಮೋದಿನ ಪ್ರಧಾನಮಂತ್ರಿ ಮಾಡಲೇಬೇಕು ಅನ್ನೋಂಥ ಉದ್ದೇಶದಲ್ಲಿ ನಾನು ಇರೋನು ಹಾಗಾಗಿ ಈ ಚುನಾವಣೆ ನಾನು ಗೆಲ್ತೀನಿ ಮೋದಿಗೆ ಒಕ್ರೆ ಎತ್ತಿದ್ದೀನಿ ಅದರಲ್ಲೇನು ವ್ಯತ್ಯಾಸ ಇಲ್ಲ ಈ ದಿಕ್ಕಿನಲ್ಲೇ ನನಗೆಲ್ಲ ಕಡೆಯಿಂದ ಕೂಡ ನಿರೀಕ್ಷೆ ಮೀರಿ ಬೆಂಬಲ ಸಿಗ್ತಾ ಇರೋದು ನಾನು ಈಗಾಗಲೇ ನಿರ್ಧಾರ ಸ್ಪಷ್ಟ ಮಾಡಿಬಿಟ್ಟಿದ್ದೀನಿ ಅವರಿಗೆ ಕ್ಲಿಯರ್ ಆಗಬೇಕು ಅಂದರೆ ಡೆಲ್ಲಿಗೆ ಹೋಗಿ ಮೇಲೆ ಯಾರು ಗೊಂದಲದಲ್ಲಿದ್ದಾರೆ ಅವ್ರು ನಾಳೆ ಬೆಳಿಗ್ಗೆ ಕ್ಲಿಯರ್ ಆಗುತ್ತೆ ಯಾವ ನಮ್ಮ ಪ್ರಮುಖ ಕಾರ್ಯಕರ್ತರಿಗೆ ಕ್ಲಿಯರ್ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ನೀವು ತೊಗೊಂಡಿರಂಥ ಸ್ಟ್ಯಾಂಡ್ ಇದೆ ಅಮಿತ್ ಶಾ ಅದನ್ನೇ ಹೇಳಿಬಿಟ್ಟು ಬನ್ನಿ ನಾವೆಲ್ಲ ನಿಮ್ಮ ಜೊತೆಗಿದ್ದೇವೆ ಇದನ್ನೆಲ್ಲ ಹೇಳ್ತಾ ಇದ್ದಾರೆ ಕೆಲವರು ಅಲ್ಲೊಬ್ರು ಇಲ್ಲೋ ಗೊಂದಲದಲ್ಲಿ ನಾಳೆ ಬೆಳಗ್ಗೆ ಕ್ಲಿಯರ್ ಆಗುತ್ತೆ ಅಲ್ಲ ನನ್ನ ಉದ್ದೇಶವೇ ಬೇರೆ ಅವ್ರ ಉದ್ದೇಶವೇ ಬೇರೆ ಅವರೆಲ್ಲ ಚುನಾವಣೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋದಕ್ಕೋಸ್ಕರ ಅವರು ಅಸಮಾಧಾನ ಇದ್ದಿದ್ದು ನನಗೆ ಬರೀ ಚುನಾವಣೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋದಷ್ಟೇ ಅಲ್ಲ ಪಕ್ಷದ ಶುದ್ಧೀಕರಣ ಆಗಬೇಕು ಹಿಂದುತ್ವವಾದಿಗಳಿಗೆ ನ್ಯಾಯ ನ್ಯಾಯ ಸಿಗಬೇಕು ಇಡೀ ರಾಜ್ಯದಲ್ಲಿರುವಂಥ ನೊಂದ ನಮ್ಮ ಕಾರ್ಯಕರ್ತರು ಪಕ್ಷವನ್ನು ಕಟ್ಟಿ ಇಂಥ ಸ್ಥಿತಿ ಬಂದ್ಬಿಟ್ಟಿಲ್ಲ ನಮ್ಮ ಪಾರ್ಟಿಗೆ ಅಂತ ನೊಂದ ಕಾರ್ಯಕರ್ತರಿಗೆ ಧ್ವನಿಯಾಗಿ ನಾನು ಹೇಳ್ತಾ ಇದ್ದೇನೆ ಎಲ್ಲ ಅಂಶವನ್ನು ಕೂಡ ನಾನು ಅಮಿತ್ ಶಾ ಅವರೊಳಗೆ ತಿಳಿಸಲಿದ್ದೇನೆ ಒತ್ತಡದಿಂದ ಮಾಡಿರಬಹುದು ನನಗೆ ಗೊತ್ತಿಲ್ಲ ಯಾಕೆಂದರೆ ಅಮಿತ್ ಶಾ ಅವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ಶಿವಮೊಗ್ಗ ಲೋಕಸಭಾ ಕ್ಷೇತ್ರವನ್ನು ರಾಘವೇಂದ್ರ ಸೋತೋಗ್ತಾನೆ ದಯವಿಟ್ಟು ಈಶ್ವರಪ್ಪನವ್ರ ಹತ್ರ ಮಾತಾಡಿ ಅನ್ನೋಂಥ ಮಾತು ಹೇಳಿರಬಹುದು ಹಾಗಾಗಿ ಅಮಿಷ ಮಾತಾಡಿದ್ದು ನನಗೇನು ಡೀಟೇಲ್ ಗೊತ್ತಿಲ್ಲ ಬಾ ಅಂತ ಹೇಳಿದ್ದಾರೆ ದೊಡ್ಡವರಿಗೆ ಗೌರವ ಕೊಡೋಂಥ ಪದ್ಧತಿ ನಮ್ಮ ಸಂಸ್ಕೃತಿ ಹಾಗಾಗಿ ನಾನು ಹೋಗ್ತಾಯಿದ್ದೀನಿ ಹೋಗಿ ಅವ್ರು ಭೇಟಿ ಮಾಡ್ತೇನೆ ನಮ್ಮಿರೋ ವಿಚಾರ ಅಷ್ಟು ತಿಳಿಸ್ತೇನೆ ಅವ್ರು ಖಂಡಿತ ಕನ್ವಿನ್ಸ್ ಆಗ್ತಾರೆ ಅಂತ ನಾನು ಭಾವಿಸ್ತೇನೆ ಮೋದಿಗೋಸ್ಕರ ನಾನು ಗೆಲ್ತಾ ಇದ್ದೀನಿ ಅಂತ ಹೇಳ್ತಾ ಇರೋದು ಈ ಲೋಕಸಭಾ ಚುನಾವಣೆನ ಮೋದಿಗೋಸ್ಕರ ಈ ವಿಚಾರವನ್ನು ಇಟ್ಟು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ತಾಲೂಕಿನಲ್ಲೂ ಕೂಡ ನಿರೀಕ್ಷೆಗೆ ಮೀರಿ ನಂಗೆ ಬೆಂಬಲ ಸಿಗ್ತಾಯಿದೆ ಎಲ್ಲ ಜಾತಿಯವರು ಕೂಡ ಅದು ಹಿಂದುಳಿದವ್ರು ಇರ್ಬೋದು ದಲಿತರಿರ್ಬೋದು ಅಥವಾ ಮುಂದುವರೆದ ಜನಾಂಗದವ್ರು ಇರ್ಬೋದು ಬ್ರಾಹ್ಮಣರಿರ್ಬೋದು ಲಿಂಗಾಯತ ಇರ್ಬೋದು ಹಕ್ಕಲಿಗರಿರ್ಬೋದು ಎಲ್ಲ ಸಮಾಜದವೂ ಕೂಡ ನನ್ನ ಜೊತೆಗೆ ಇರೋದು ನಂಗೆ ತುಂಬ ಸಂತೋಷ ತಂದಿದೆ ನೀವು ನೋಡ್ತಾ ಇದ್ದೀರಿ ಒಂದೊಂದೇ ಕಾರ್ಯಕ್ರಮವನ್ನು ಪ್ರಾರಂಭದ ಬಂಜಾರ್ ಭವನದಲ್ಲಿ ಅಭಿಪ್ರಾಯ ಸಂಗ್ರಹ